Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತೀನಿ, ಓಕೆನಾ? ಇವತ್ತು ಏನಪ್ಪ ಅಂತಂದರೆ, ನಾನು ಒಂದಷ್ಟು ಸ್ಟಿಚ್ ಆಗಿರೋಂಥ ಬ್ಲೌಸ್ಗಳಿಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದೆ. ಅದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಅದಕ್ಕೆ ಮತ್ತೆ ನೋಡೋಣ ಹಾಗಿದ್ರೆ. ಮತ್ತು ಈ ಬ್ಲೌಸ್ ಬಂದುಬಿಟ್ಟು ನನಗೆ ಕನಕಪುರ ಹತ್ರ ಆರೋಹಳ್ಳಿ ಅಂತ ಅಂದ್ಬಿಟ್ಟಿದೆ. ಅಲ್ಲಿಂದ ಪಾಪ ಅವರು ನಮ್ಮದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ತೊಗೊಂಡು ಬಂದು, ನಮ್ಮ ಮನೆ ಹತ್ರನೇ ತೊಗೊಂಡು ಬಂದ್ಬಿಟ್ಟು ನನಗೆ ಬ್ಲೌಸ್ ಕೊಟ್ಟು ಹೋಗಿದ್ರು. ಅವರು ಟೈಲರು. ನಾನು ಮೊನ್ನೆ ಯಾವುದೋ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಹಾಗಾಗಿ ಇವತ್ತು ಆ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ನೋಡೋಣ ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ನೋಡಿ, ಇದು ನಾನು ಮಾಡಿರುವಂಥ ಮೊದಲನೇ ಬ್ಲೌಸು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರೆಂಡ್ಸ್ ಇದು. ಮತ್ತು ನಾನು ಏನಪ್ಪ ಹೇಳೋದು ಅಂದರೆ, ಆಲ್ರೆಡಿ ಸ್ಟಿಚ್ ಆಗಿರುವಂಥ ಬ್ಲೌಸಿಗೆ ನಾವು ವರ್ಕ್ ಹಾಕಿ ಕೊಟ್ಟಿರೋದು ಇದನ್ನು. ಅವರು ಟೈಲರ್ ಆಗಿರೋದ್ರಿಂದ ನನಗೆ ಸ್ಟಿಚ್ ಮಾಡಿನೇ ಕೊಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವರೇ ಡಿಸೈನ್ನ ಸೆಲೆಕ್ಟ್ ಮಾಡಿದರು. ನಾನೊಂದಷ್ಟು ಡಿಸೈನ್ಗಳನ್ನ ಅವ್ರಿಗೆ ಕಳಿಸ್ಕೊಟ್ಟಿದ್ದೆ. ಅವರು ನನಗೆ ಈ ಡಿಸೈನ್ ಇರಲಿ ಅಂತ ಸೆಲೆಕ್ಟ್ ಮಾಡಿದರು. ನೋಡಿ, ಇದಕ್ಕೆ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ವಿತ್ ಸ್ಟೋನ್ಸ್ ಕೂಡ ಹಾಕಿದ್ದೀನಿ ಇದಕ್ಕೆ. ಫ್ಲವರ್ಸ್ ಮಧ್ಯೆ ಮತ್ತು ಈ ಲೀಫ್ಗಳ ಮಧ್ಯೆ ಎಲ್ಲ ಸ್ಟೋನ್ಸ್ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕು. ನಾನು ಮೊನ್ನೆ ಇದನ್ನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿದ್ದೀನಿ ಅನಿಸುತ್ತೆ, ಅಥವಾ ಹಾಕಿಲ್ವೇನೋ ನೋಡೋಣ. ಇದ್ರದ್ದು ಒಂದು ವೀಡಿಯೋ ಕೂಡ ಹಾಕ್ತೀನಿ, ಸರಿನಾ? ಮತ್ತು ನೋಡಿ, ಇದಕ್ಕೆ ಸ್ಲೀವ್ ಬಂದುಬಿಟ್ಟು ಈ ಥರ ಮಾಡಿದ್ದೀನಿ. ಇದರಲ್ಲಿ ಬೇರೆ ಥರ ಏನಿಲ್ಲ. ನೆಕ್ಕಲ್ಲಿ ಏನು ಡಿಸೈನ್ ಬಂದಿದೆ ಅದೇ ಡಿಸೈನ್ನ ನಾನು ಸ್ಲೀವಿಗೆ ಕೊಟ್ಟಿದ್ದೀನಿ. ನೋಡಿ, ಇದು ಇಲ್ಲಿ ಬಂದುಬಿಟ್ಟು ಸ್ಲೀವಲ್ಲಿ ಮೇಲೆ ನಮಗೆ ಖಾಲಿ ಉಳಿಯುತ್ತಲ್ಲ, ಅಲ್ಲೆಲ್ಲ 3 3 ಲೀಫ್ನ ಆ್ಯಡ್ ಮಾಡಿ ಅಲ್ಲೂ ಕೂಡ ನಾನು ಸ್ಟೋನ್ಸ್ನ ಹಾಕಿದ್ದೀನಿ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕು. ಅದರಲ್ಲೂ ನೋಡಿ, ಸ್ಯಾರಿ ಕಾಂಬಿನೇಷನ್ ಬಂದುಬಿಟ್ಟು ಇದು ಪಾಚಿ ಗ್ರೀನ್ ಕಲರ್ಗೆ ನಮಗೆ ಪಿಂಕ್, ಅಂದರೆ ಡಾರ್ಕ್ ಪಿಂಕ್ ಕಲರ್ ಬ್ಲೌಸು. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಯಾಕೆಂದರೆ ಪಿಂಕ್ ಮೇಲೆ ಈ ಡಾರ್ಕ್ ಪಾಚಿ ಗ್ರೀನು ಮತ್ತು ವಿತ್ ಕಾಪರ್ ಗೋಲ್ಡ್ ಕಲರು ಮತ್ತು ಗೋಲ್ಡ್ ಕಲರು, ಈ 3-4 ಕಲರು ನಾನು ಯೂಸ್ ಮಾಡಿ ಇದು ವರ್ಕ್ ಹಾಕಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಇದು. ನೋಡಿ, ಯಾರೆಲ್ಲ ನಮಗೆ ಇವಾಗ ಓಲ್ಡ್ ಸ್ಯಾರೀಸು, ರೇಷ್ಮೆ ಸೀರೆಗಳು ಎಲ್ಲ ಓಲ್ಡ್ ಆಗಿಬಿಟ್ಟಿರುತ್ತೆ, ಬ್ಲೌಸ್ ನಮಗೆ ಕಂಫರ್ಟಬಲ್ ಆಗಿರಲ್ಲ ಅಂತ ಅನ್ನೋರು ಈ ಥರ ಯಾವುದಾದ್ರೂ ಇದರಲ್ಲಿ ಇದು ಸ್ಯಾರಿದೇ ಪೀಸು, ಆದರೆ ಸ್ಟಿಚ್ ಆಗಿರೋಂಥ ಬ್ಲೌಸ್ಗೂ ಕೂಡ ನಾವು ವರ್ಕ್ ಹಾಕಿಸ್ಕೋಬೋದು ಫ್ರೆಂಡ್ಸ್. ಚೆನ್ನಾಗೇ ಕಾಣುತ್ತೆ. ನೋಡಿ, ಇದೆಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ನೋಡಿ, ಈಗ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದು ಅವ್ರು ಏನು ಹೇಳಿದ್ರು ಗೊತ್ತಾ, ಇದರಲ್ಲಿ ಬಾರ್ಡರ್ ಏನು ಇರಲಿಲ್ಲ, ಹಾಗಾಗಿ ಇದು ಬಾದಾಮಿ ಕಲರ್ ಸೀರೆ, ಕ್ರೀಮ್ ಕಲರ್, ಒಂಥರ ಆಫ್ ವೈಟ್ ಕಲರ್ ಬರುತ್ತೆ. ಇದಕ್ಕೂ ಲೈಟು ಈರುಳ್ಳಿ ಸಿಪ್ಪೆ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಇದೆ ಇದು ಬ್ಲೌಸು. ನಿಮಗೆ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ನನಗೆ ಗೊತ್ತಿಲ್ಲ. ಇದಕ್ಕೆ ಸಿಂಪಲ್ ಇರಲಿ ವರ್ಕು ಅಂತ ಹೇಳಿದರು, ಹಾಗಾಗಿ ನಾನು ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ. ಸಿಂಗಲ್ ಒನ್ ಲೈನ್ ಮಾತ್ರ ನಾನು ಬಾಲ್ ಚೈನ್ ಅಟ್ಯಾಚ್ ಕೊಟ್ಟಿದ್ದೀನಿ. ವರ್ಕ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವ ಥರ ಸೀರೆಗೂ ನಾವು ಇದನ್ನು ಹಾಕಿಸ್ಕೋಬೋದು. ಗ್ರ್ಯಾಂಡ್ ಸೀರೆಗೂ ಹಾಕ್ಬೋದು, ಮತ್ತು ಸಿಂಪಲ್ ಆಗಿರೋ ಸೀರೆ ಅಥವಾ ಕಾಟನ್ ಸ್ಯಾರಿ ಈ ಥರದಕ್ಕೆಲ್ಲ ಈ ವರ್ಕು ತುಂಬ ಹೈಲೈಟಾಗಿ ಕಾಣಿಸುತ್ತೆ ಚೆನ್ನಾಗಿ. ನೋಡಿ, ಈ ಸ್ಲೀವಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ನಾನು ಮಧ್ಯದಲ್ಲಿ ಒಂದು ದೊಡ್ಡ ಲೀಫನ್ನು ಹಾಕಿಬಿಟ್ಟು ಈ ಲೀಫ್ಗೆ ಸೆಂಟ್ರಲ್ಲಿ ಏನು ಮಾಡಿದ್ದೀನಿ, ವಾಟರ್ ಬಾಲ್ ಸ್ಟಿಚ್ನ ಆ್ಯಡ್ ಮಾಡಿದ್ದೀನಿ. ಅದು ಗೋಲ್ಡ್ ಕಲರಿಂದ. ಸುತ್ತಲೂ ನಮ್ಗೆ ಏನು ಬಂತು, ಇಲ್ಲಿ ಕ್ರೀಮ್ ಕಲರ್ ಥ್ರೆಡ್ಡಿಂದ ಲೀಫ್ ಮಾಡಿಕೊಂಡು ಮಧ್ಯದಲ್ಲಿ ನಾವು ಗೋಲ್ಡ್ ಕಲರ್ ಥ್ರೆಡ್ಡಿಂದ ವಾಟರ್ ಬಾಲ್ ಸ್ಟಿಚ್ ಮಾಡಿರೋದ್ರಿಂದ ಹೈಲೈಟ್ ಕಾಣಿಸ್ತಾ ಇದೆ. ಇದು ತುಂಬ ಹೈ ಲುಕ್ ಕೊಡುತ್ತೆ ಸ್ಲೀವ್ಗೆ. ಓಕೆನಾ? ನೋಡಿ ಚೆನ್ನಾಗಿದೆ ಇದು. ಇದು ಅಷ್ಟೇ ಸ್ಟಿಚ್ ಆಗಿದೆ ನೋಡಿ. ಫ್ರಂಟು ಒಂದು ಸೈಡ್ ಅಷ್ಟೇ ಮಾಡಿಕೊಟ್ಟಿದ್ದೀನಿ, ಚೆನ್ನಾಗಿದೆ. ನಮ್ಗೆ ರೈಟ್ ಸೈಡ್ ಅಷ್ಟೇ ಮಾಡಿಕೊಂಡ್ರೆ ಸಾಕು. ಮತ್ತು ತುಂಬ ಜನ ಕೇಳ್ತಾ ಇದ್ರಿ ಕೆಲವರು, ಮೇಡಮ್ ನೀವು ಹಾಕೋದು ಎಲ್ಲ ಬ್ಲೌಸದೂ ವೀಡಿಯೋದಲ್ಲಿ ನಮಗೆ ಲೆಫ್ಟ್ ಸೈಡ್ ಕಾಣಿಸ್ತಿರುತ್ತೆ, ನೀವು ಅದು ರಾಂಗ್ ಮಾಡ್ತಿದ್ದೀರಾ ರಾಂಗ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ನಾನು ಅದನ್ನು ರಾಂಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಾನು ವೀಡಿಯೋ ಮಾಡುವಾಗ ಏನು ಮಾಡ್ತೀನಿ, ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡಿರ್ತೀನಿ. ಯಾಕೆ ಅಂತಂದರೆ ನಮಗೆ ವೀಡಿಯೋ ಮಾಡೋಕ್ಕೊಬ್ರು, ನಾನು ಸ್ಟಿಚ್ ಮಾಡೋಕ್ಕೊಬ್ರು ನಾನು ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ನಾನು ಹಂಗೆ ತೋರಿಸೋದ್ರಿಂದ ನಿಮಗೇನು ಅನಿಸುತ್ತೆ, ನಿಮಗೆ ಲೆಫ್ಟ್ ಸೈಡ್ ಅನಿಸ್ತಿರುತ್ತೆ. ಆದರೆ ನಾನು ನೋಡಿ ಇದೇ ಥರ ಕಂಟಿನ್ಯೂಟಿ ಕೊಟ್ಕೊಂಡಿರ್ತೀನಿ, ರೈಟ್ ಸೈಡಲ್ಲೇ ಬರೋ ಥರನೇ ಮಾಡಿಕೊಟ್ಟಿರ್ತೀನಿ, ಸರಿನಾ? ಮತ್ತು ಇನ್ನೊಂದೇನಪ್ಪ ಅಂದರೆ, ಇದಕ್ಕೆ ಅವರು ಡಿಸೈನ್ ನೀವೇ ಯಾವುದಾದ್ರೂ ಹಾಕಿ ಪರವಾಗಿಲ್ಲ, ಸಿಂಪಲಾಗಿರಲಿ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಹೇಳಿದರು. ನಾನೇನು ಮಾಡಿದೆ ಅಂತಂದರೆ, ಪಾಪ ಇವಾಗ ಅವ್ರು ನಮ್ಮ ಮೇಲೇ ಹೇಳಿದಾಗ ನಾವು ಯಾವುದಾದ್ರು ಒಂದು ಚೆನ್ನಾಗಿರೋದೇ ಮಾಡ್ಕೊಡ್ಬೇಕಾಗತ್ತೆ, ಯಾಕಂದ್ರೆ ನಂಬಿಕೆ ಇಟ್ಟು ನಮ್ಗೆ ಕೊಟ್ಟಿರ್ತಾರಲ್ವ. ಹಾಗಾಗಿ ನಾನೇನು ಮಾಡಿದೆ, ಇಲ್ಲಿ ಲೀವ್ಸ್ ಎಲ್ಲ ಇದೆ ಅಲ್ವಾ, ಇದರಲ್ಲಿ ಪುಟ್ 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 ಪುಟ್ಟು ಲೀವ್ಸ್ ಬಂದಿದೆ. ಏನು ಎಲ್ಲ ಬಾದಾಮಿ ಕಲರ್ ಅಂದರೆ ಆಫ್ ವೈಟ್ ಕಲರಲ್ಲಿ ಬಂದಿದೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಇದ್ರ ರಿಲೇಟೆಡ್ ಡಿಸೈನ್ನ ತೊಗೊಂಡ್ಬಿಟ್ಟು ಮಾಡಿದ್ದೀನಿ. ನೋಡಿ, ಎಲ್ಲ ಆಫ್ ವೈಟ್ ಕಲರಲ್ಲಿ ಲೀಫ್ ಮಾಡ್ಕೊಂಡಿದ್ದೀನಿ, ಗೋಲ್ಡ್ ಕಲರಲ್ಲಿ ನಾನು ಈ ಥರ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಓಕೆನಾ? ಮತ್ತು ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಬ್ಲೌಸು, ಇದು ಅವ್ರದ್ದೇನೆ. ಇದು ಬಂದ್ಬಿಟ್ಟು yellow colour sari. Yellow colour ಸ್ಯಾರಿಗೆ ನಮಗೆ ರಾಮ ಗ್ರೀನ್ ಕಲರಲ್ಲಿ ಬ್ಲೌಸ್ ಮತ್ತು ಬಾರ್ಡರ್ ಬಂದ್ಬಿಟ್ಟು ರಾಮ ಗ್ರೀನ್ ಮೇಲೆ ಗೋಲ್ಡ್ ಬಂದಿತ್ತು. ಹಾಗಾಗಿ ನಾನು ಇದಕ್ಕೆ ಸ್ಯಾರಿ ಕಲರ್ನ ಕಾಂಬಿನೇಷನ್ ಮಾಡಿ ಯೆಲ್ಲೋ ಕಲರ್ನಲ್ಲಿ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿದರು ನನ್ನ ಹತ್ರ. ಈ ಡಿಸೈನ್ ಇರಲಿ ಮೇಡಮ್, ನಮ್ಗೆ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದರು. ಇದಕ್ಕೆ ನೋಡಿ ಸ್ಟೋನ್ ಚೈನ್ ಹಾಕಿಲ್ಲ, ನಾನು ಪೈಪಿಂಗ್ ಮಾಡಿದ್ದೀನಿ. ಸೈಡಲ್ಲಿ ಆ ಕಡೆ ಈ ಕಡೆ ಬಾಲ್ ಚೈನ್ನ ಅಟ್ಯಾಚ್ ಮಾಡಿದ್ದೀನಿ. ಮತ್ತು ನೋಡಿ ಇಲ್ಲಿ ಇದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಸ್ಟೋನ್ಸ್ನ ಹಾಕಿದ್ದೀನಿ, ಯಾಕೆಂದರೆ ಆ ಸರ್ಕಲ್ಗಳನ್ನ ನಾನು ಹಾಕೊಂಡಿದ್ನಲ್ಲ ಅದರೊಳಗಡೆ. ಮತ್ತೆ ನೋಡಿ ಈ ಮುಂದೆ ಏನು ಫ್ರಂಟಲ್ಲಿ ನಿಮಗೆ ಹೋಗ್ತಾ ಒಂದು ಫಸ್ಟ್ ಲೀಫ್ ಮಾತ್ರ ಗ್ರೀನ್ ಕಲರ್ ಅಂದರೆ ರಾಮ ಗ್ರೀನ್ ಕಲರಲ್ಲಿ ಮಾಡಿದ್ದೀನಿ. ಮಿಕ್ಕಿದೆಲ್ಲ ನಾನು ಇದರಲ್ಲಿ ಒಂದು 6 ಲೀಫ್ ಬರುತ್ತೆ, ಆ ಲೀಫನ್ನು ನಾನು ಯೆಲ್ಲೋ ಕಲರ್ ಥ್ರೆಡ್ಡಿಂದ ಮಾಡಿದ್ದೀನಿ. ಅದಕ್ಕೆ ಮ್ಯಾಚ್ ಆಗೋ ಥರನೇ ನಾನು ಮಲ್ಟಿ ಕಲರ್ ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೀನಿ. ಈ ಮಲ್ಟಿ ಕಲರ್ ಸ್ಟೋನ್ಸ್ನ ಆ್ಯಡ್ ಮಾಡಿರೋದ್ರಿಂದ ಇದೇನಾಗ್ತಿದೆ, ರಿಫ್ಲೆಕ್ಟ್ ಆಗುತ್ತೆ ನಾವು ಆ ಕಡೆ ಈ ಕಡೆ ಇದು ಮಾಡುವಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ನೋಡಿ ಇದು ಸ್ಲೀವ್ ಕೂಡ ಅಷ್ಟೇ, ಸ್ಲೀವು ನೋಡಿ ಈ ಥರ ಸರ್ಕಲ್ ಬರೋ ಥರ ಮಾಡಿದ್ದೀನಿ. ಈ ಇದರದ್ದೇ ಡಿಸೈನು ಅಂದರೆ ನೆಕ್ಕಲ್ಲಿ ನಾವು ಮಾಡಿರುವಂಥ ಡಿಸೈನ್ನ ರಿಲೇಟೆಡಲ್ಲಿ ನಾನು ಈ ಸರ್ಕಲಲ್ಲಿ ಬರೋ ಥರ ಮಾಡಿ ಇದಕ್ಕೆ ಇದನ್ನೇ ಕೊಟ್ಟಿದ್ದೀನಿ. ಹಾಗಾಗಿ ಇದು ಲುಕ್ಕಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು ಬ್ಲೌಸು. ಅವರು ಸೆಲೆಕ್ಟ್ ಮಾಡಿರುವಂಥ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ನೀವೆಲ್ಲ ಇಷ್ಟಪಡ್ತೀರಾ ಇದನ್ನು, ಯಾಕೆಂದರೆ ಈ ಥರ ನಮಗೆ ಪ್ಲೈನ್ ಯೆಲ್ಲೋ ಕಲರ್ ಮೇಲೆ ಒಂದೊಂದು ರಾಮ ಗ್ರೀನ್ ಕಲರಲ್ಲಿ ನಾನು ಈ ಥರ ಒಂದೊಂದು ಸಿಂಪಲಾಗಿ ಒಂದೊಂದು ಲೈನ್ ಇದು ಮಾಡಿರೋದ್ರಿಂದ ಲುಕ್ ಚೆನ್ನಾಗಿ ಬಂದಿದೆ. ಇದು ಒಂಥರ ನಾವು ಏನೋ ಒಂದು ಬೀಡ್ಸ್ನ ಆ್ಯಡ್ ಮಾಡಿದ್ದೀವಿ ಅನ್ನೋ ಥರ ಕಾಣಿಸ್ತಿದೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು ಬ್ಲೌಸು.
ಮತ್ತು ಹೇಗಿದೆ ಫ್ರೆಂಡ್ಸ್ ಡಿಸೈನ್ಸ್ ಎಲ್ಲ ಆಯಿತಾ, ಯಾವ ರೀತಿ ಬಂದಿದೆ ಏನು ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೋಡಿ, ಯಾರಿಗಾದ್ರೂ ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಅಥವಾ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ಕೋಬೇಕು ಅಂತಂದರೆ ನನ್ನ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಆ ನಂಬರಿಗೆ ನೀವು ಫೋನ್ ಆದರೂ ಮಾಡ್ಬೋದು ಅಥವಾ ಕಾಲ್ ಆದರೂ ಮಾಡ್ಬೋದು, ಓಕೆನಾ. ಮತ್ತು ನನಗೆ ಏನಪ್ಪ ಅಂತಂದರೆ ನೀವು ಕೊರಿಯರ್ ಮಾಡುವಾಗ ಸ್ಯಾರಿ ಸ್ವಲ್ಪ ಪೀಸ್ ಕೊಡಬೇಕಾಗತ್ತೆ, ಮತ್ತು ವಿತ್ ಮೆಜರ್ಮೆಂಟ್ ಪೀಸು, ಮೆಜರ್ಮೆಂಟಿಗೆ ಒಂದು ಬ್ಲೌಸ್ ಕೊಡಿ, ಜೊತೆಗೆ ಒಂದು ಸ್ಟಿಚ್ ಆಗಿರೋ ಬ್ಲೌಸ್ ಆದರೂ ಪರವಾಗಿಲ್ಲ ಅಥವಾ ಬ್ಲೌಸ್ ಪೀಸ್ ಕೊಟ್ಟರು ಪರವಾಗಿಲ್ಲ, ನಾವಂತೂ ವರ್ಕ್ ಮಾಡಿ ಕೊಡ್ತೀವಿ, ಓಕೆನಾ. ಯಾಕಂದರೆ ತುಂಬ ಜನ ಕೇಳಿದ್ರಿ, ಏನು ಮೇಡಮ್ ನೀವು ಬ್ಲೌಸು ರೆಡಿ ಇರೋ ಬ್ಲೌಸಿಗೂ ವರ್ಕ್ ಹಾಕಿ ಕೊಡ್ತೀರಾ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ರೆಡಿ ಇರೋ ಬ್ಲೌಸ್ಗೂ ಕೂಡ ವರ್ಕ್ ಮಾಡಿ ಕೊಡ್ತೀವಿ. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲರೂ ಹೇಳ್ತಾರೆ ಏನು ರೆಡಿ ಇರೋ ಬ್ಲೌಸಿಗೆ ನಾವು ಜಾಸ್ತಿ ಹೆವಿ ವರ್ಕ್ನ ಹಾಕೋಕ್ಕಾಗಲ್ಲ, ತುಂಬ ಚಿಕ್ಕ ಚಿಕ್ಕ ಡಿಸೈನ್ಸ್ ಅಷ್ಟೇ ಹಾಕ್ಬೋದು ಅಂತ. ಆದರೆ ನಾನು ಇಲ್ಲಿ ಮಾಡಿರೋಂಥ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲನೂ ಅಷ್ಟೇ ಮಿನಿಮಮ್ಮು 1.75 ಇಂಚು 2 ಇಂಚ್ ಬರ್ತಾ ಇದೆ ಒಂದೊಂದು ಡಿಸೈನು. ನೋಡಿ ಎಷ್ಟು ದೊಡ್ಡ ದೊಡ್ಡ ಡಿಸೈನ್ ಅಂತಂದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ಗಳು ಅಷ್ಟೇ, ಲುಕ್ಕಲ್ಲೂ ಹೆವಿ ಇದೆ. ಇದನ್ನ ಯಾರೂ ನಿಮಗೆ ಬ್ಲೌಸು ಫುಲ್ಲು ರೆಡಿ ಆದ್ಮೇಲೆ ಮಾಡಿರುವಂಥ ವರ್ಕ್ ಅಂತ ಅನ್ಸೋದೇ ಇಲ್ಲ, ಗೊತ್ತಾಯ್ತಾ? ಹಾಗಾಗಿ ನೋಡಿ ಎಲ್ಲ ಬ್ಲೌಸೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ನೋಡಿ, ಯಾರಿಗಾದ್ರೂ ಬೇಕಾದರೆ ದಯವಿಟ್ಟು ಕಾಲ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಓಕೆನಾ? ಸರಿ ಫ್ರೆಂಡ್ಸ್, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಭೇಟಿಯಾಗೋಣ. Okay, thank you for watching.